ಪಿಕ್ಚರ್ಗೆ ಹೋಗಿದ್ವಿ.
Mark Kannada movie 7 5 2 ticket. Cash card or UPI?
Ticket ಯಾವ ಕಡೆ ಬುಕ್ ಮಾಡಿರ್ಬೋದು ಹೇಳಿ ನಾನು? ಹೆಂಗೆ friends friends girl friends one one.
ತಿನ್ನಲ್ವಾ ನೀನು ನನ್ನ ಇಂಜಿನ?
ನಾನು ದಿನ ನನ್ನ ಗರ್ಲ್ ಫ್ರೆಂಡ್ ಇಂಜಿನ್ ಮಾತ್ರ ತಿನ್ನೋದು ನಾನು.
ಸೂಪರ್ ಕಲಾ ಮಾತಾಡಲ್ಲ ಬುದ್ಧಿವಂತರು. ಹೆವಿ ಕಾಸು ಕೊಟ್ಟು ಕೂತ್ಕೊಂಡು ನೋಡ್ತೀರಾ, ಪ್ರಮೋಷನ್ ನೋಡ್ತೀರಾ? ನಾನು ಫ್ಯಾಮಿಲಿ ಫಂಕ್ಷನ್ ಹೋದಾಗ ಇಷ್ಟು ದೊಡ್ಡದಾಗಿ ಏನೂ ತಗೊಂಡೇ ಇಲ್ಲ.
ಹೋಗಲ್ಲ, ನಾನು ಬರಲ್ಲ. ಇಷ್ಟ ಬೇಡಮ್ಮ, ನಾನು ಮನೆಗೆ ಹೋಗ್ಬೇಕು. ಅಯ್ಯೋ.
Mark Kannada movie 7 5 2 ticket. Cash card or UPI?
Ticket ಯಾವ ಕಡೆ ಬುಕ್ ಮಾಡಿರ್ಬೋದು ಹೇಳಿ ನಾನು?
ಮೇ ಬಿ ಸೆಂಟ್ರಲ್ ಬುಕ್ ಮಾಡಿರ್ಬೋದು, ಇಲ್ಲ ಈ ಕಡೆ ಬುಕ್ ಮಾಡಿರ್ತೀರಾ? ಅದೇ ಸೆಂಟ್ರಲ್ ಬುಕ್ ಮಾಡ್ಬೋದು.
ಈ ಕಡೆ ಬುಕ್ ಮಾಡಿದ್ರೆ ಪ್ರಾಬ್ಲಮ್, AC ಚೆನ್ನಾಗಿದೆ, ಮೂಲೆಯಲ್ಲಿ ಬುಕ್
ಇಲ್ಲ ಇಲ್ಲ ಇಲ್ಲ, ನಂಗೆ ಆ ಕಡೆ ಬೇಡ, ಈ ಕಡೆನೂ ಬೇಡ, ಸೆಂಟ್ರಲ್.
ಸೆಂಟ್ರಲ್ಲೇ ಇರಬೇಕಾ? ಟಿಕೆಟ್ ಬುಕ್ ಆಗೋಯ್ತಲ್ಲ.
ನಿಜ. ನಾನು ಬುಕ್ ಮಾಡ್ಬೇಕಾದ್ರೆ ಒಂದು ನನ್ನ ಪಕ್ಕದಲ್ಲೇ ನಿಲ್ಸೋಗ್ತೀನಿ ಅಂತ.
ನಾನು ಫೋನಲ್ಲಿ ಮಾತಾಡ್ಕೊಂಡು ಹೋದೆ.
ನಿಮ್ಮ ಅಣ್ಣ ಫೋನ್ ಮಾಡಿದ್ದ, ಡ್ಯಾಡಿ ಹುಷಾರಂತೆ.
ಹಾಂ, ನೋಡ್ಕೊಂತೀನಿ ಬಿಡು. ಸರಿ ಬಿಡು, ಬೇಜಾರಾಗ್ಬೇಡ. ಸೆಂಟ್ರಲ್ಲೇ ಬುಕ್ ಮಾಡಿ. ನನ್ನ ನನ್ನ ಫ್ರೆಂಡ್ ಫೋನ್ ಮಾಡ್ತೀನಿ.
ಏನ್ ಮಾಡ್ತೀಯಾ?
Thank you, thank you. Ann Mary, where you?
Near my PG, obviously. I just want to wish you, that's fine.
How are you, Ann Mary?
Yeah.
ಹೆಂಗೆ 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 ಹೆಂಗೆ?
Well, okay, Teja.
ಹೆಂಗೆ friends friends girl friends one one.
ಅನ್ಕೊಂಡಿದ್ಯಾ?
ನಿನಗೆ ಬಾಯ್ ಫ್ರೆಂಡ್
ಒಬ್ಬನೇ ಫ್ರೆಂಡ್ ಅಲ್ಲ ಆಯ್ತಾ? Even I do have.
ನಿನಗೆ ಬಾಯ್ ಫ್ರೆಂಡ್ ಎಷ್ಟು ಅವರು ಅದಕ್ಕಿಂತ ಜಾಸ್ತಿ girl friend.
Positive, Teja. Talk to her. What is that? Not a big deal. Talk to her.
ಅಷ್ಟೇ, ನಾನು ಅದನ್ನೇ ಹೇಳ್ತಾ ಇರೋದು.
ನಾನೇನಾದ್ರು ಹೇಳಿದ್ನ ಈಗ?
ಇಲ್ಲ ಇಲ್ಲ.
ಮಾತಾಡ್ಬೇಡ.
ಇಲ್ಲ ಇಲ್ಲ.
ಏನಾದ್ರು ಕೋಪ ಮಾಡ್ಕೊಂಡು ನಾನು ಇಲ್ಲ ಫ್ರಸ್ಟ್ರೇಟ್ ಏನಾದ್ರು ಮಾಡ್ಕೊಂಡು ಏನಿಲ್ವಲ್ಲ?
ಇಲ್ಲ.
ಆರಾಮಾಗಿದ್ದೀನಲ್ಲ?
ಇವಾಗ ಕಾಣಿಸ್ತಿಲ್ಲ.
ನಾನು ಯಾರಾದ್ರೂ ಫೋನ್ ಮಾಡಿ ನಾನು ಯಾ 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 ಅನ್ಕೊಂಡು.
ನಾನೇ ಸ್ವೀಟಾಗಿ ಮಾತಾಡಿದೆ, ನಾರ್ಮಲ್ ಆಗಿ ಮಾತಾಡಿದ್ದೆ.
ಸೊ ಗೈಸ್, ಇದು ಲಾಸ್ಟ್ ಬೈಟ್. ಫುಲ್ ಕಚ್ಚಾಕ್ಬಿಟ್ಟಿದ್ದೀನಿ. ಏನಿಲ್ಲ, ಆ ಚಾರ್ಜ್ ಆಗ್ತಾ ಇಲ್ಲ ಅಲ್ಲಿ ನೋಡೋಗು. ಸೊ ಗೈಸ್, ಇದನ್ನ ತೇಜ ಕೊಡ್ತೀನಿ, ಅವ್ನು ತಿಂತಾನ ಇಲ್ವಾ ಅಂತ ನೋಡೋಣ ಆಯ್ತಾ? ಅಕಸ್ಮಾತ್ ಅವ್ನು ತಿನ್ಬಿಟ್ರೆ, ತಿಂದಿಲ್ಲ ಅಂದರೆ ಫೈನ್. ತೇಜ.
ಏನಾಯ್ತು?
ಜಾಸ್ತಿ ಬ್ರೆಡ್ ತಿಂದು ತಿಂದು ಸಾಕಾಯ್ತು. ನಾನು ಬರ್ಗರ್ ತಿನ್ನಲ್ವಲ್ಲ ಅಷ್ಟೊಂದು. I am chicken lover, Teja, not bread lover.
Chicken ಲವರ ನೀನು?
ಯಾ.
ನಾನು ಒಂದ್ಸತಿ.
ತೇಜ ಬೇಡ, ನಂಗ್ ಸಾಕು ಹೊಟ್ಟೆ, ಪ್ರಾಮಿಸ್.
ನಾನು ತಿನ್ನಿಸ್ತಾ ಏನಲ್ಲ ನಾನೇ.
ಬೇಡ ನಂಗೆ. ತಿನ್ನಲ್ವಾ ನೀನು ನನ್ನ ಎಂಜಲನ್ನ?
ನಾನು ದಿನ ನನ್ನ ಗರ್ಲ್ ಫ್ರೆಂಡ್ ಇಂಜಿನ್ ಮಾತ್ರ ತಿನ್ನೋದು ನಾನು.
ಸೂಪರ್ ಕಲಾ.
ಸರಿ ಬಿಡು ತೇಜ.
ಬಿಡು, ಆಯ್ತು. ಏನ್ ಮಾಡ್ತಿದ್ಯಾ?
ನೋಡು, ಗರ್ಲ್ ಫ್ರೆಂಡ್ ಇಂಜಿನ್ ಮಾತ್ರ ತಿನ್ನೋದು. ಇನ್ನೇನಿಲ್ಲ ಅಲ್ವಾ? ಸೈಡ್ ಬಾರ್ಡರ್ಸ್ ಎಲ್ಲ ತೆಗೆದ್ಬಿಟ್ಟಿನಿ. ಇವಾಗ ಇದು ಎಂಜಿನ್ ಫ್ರೀ, ಇದು ಎಂಜಿನ್ ಫ್ರೀ. ಗೈಸ್, ಇವಾಗ ನಾನು ಸಂಜೆ ಸೀದಾ ಫಿಲಮ್ಗೆ ಅಂತ ಹೊರಟಿದ್ದೀವಿ. ಟೈಮ್ ಆಗಿದೆ ಆಗಲೇ 1 ಅವರ್ ಟೈಮ್ ಇತ್ತು ನಮಗೆ. ಈ 1 ಅವರ್ ಟೈಮ್ ತಿನ್ನೋದ್ರಲ್ಲೇ ಆಗೋಯ್ತು. ಆ್ಯಂಡ್ ಇವಾಗ ಇಬ್ರು ಹೊರಟಿದ್ದೀವಿ.
ಗೈಸ್, ನಾವು ನನ್ನ ಬಾಸ್ ಮೂವಿಗೆ ಹೋಗ್ತಾ ಇದ್ದೀನಿ ಗೈಸ್. ಲೇಟ್ ಬಟ್ ಲೇಟೆಸ್ಟ್ ಆಗಿ ಹೋಗ್ತಾ ಇದ್ದೀನಿ.
ಲೇಟ್ ಆಗಿಲ್ಲವಾ, ಇನ್ನೂ ಟೈಮ್ ಇದೆ.
ಮಸ್ತ್ ಮಲೈಕಾ ಏನೇನೋ ಹಾಕ್ತಾರಲ್ಲ.
ಆಹಾ, ಯಾರು ಮಾಸ ಫಿಲಮ್? ಯಾರು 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 ಬಿಸ್ ಯಾರು ಫಿಲಮ್?
ಮಾರ್ಕ್ ಮಾರ್ಕ್
ಬಾಸ್ ಫಿಲಮ್ ಅಲ್ಲ? ಅಲ್ಲಿ ಸ್ಟಾರ್ಟ್ ಆಗಿಲ್ಲ, ಜನ ಹೋಯ್ತವ್ರು, ನೀನ್ ಎಲ್ಲಿ ಹೋಯ್ತಾ ಇದ್ಯಾ?
ಒಂದ್ ನಿಮಿಷ ಅಪ್ಲೋಡ್ ಆಗುತ್ತೆ.
ಗೈಸ್ ನೋಡಿ ಗೈಸ್, ಸಂಜೆ ಅವಳು ಬಾಸ್ಗಿಂತ ತುಂಬಾ ಇಂಪಾರ್ಟೆನ್ಸ್ ನಿಮಗೆ ಕೊಡ್ತಾ ಇದ್ದಾಳೆ. ಸ್ವಲ್ಪ ನೀವು ಸ್ವಲ್ಪ ಸಪೋರ್ಟಿವ್ ಇರ್ಬೇಕಲ್ಲ ಅವಳಿಗೆ, ಅಲ್ಲ ಸಂಜೆ?
ತುಂಬಾ ತುಂಬಾ ಸಪೋರ್ಟಿವ್ ಆಗಿ.
ಪಾಪ ಇಂಟರ್ನೆಟ್ ಸಿಗ್ತಾ ಇಲ್ಲ ಅಂತ ಸೀದಾ ಆ ಟಿಕೆಟ್ ಎಂಟ್ರಾಗೋ ಜಾಗದವರೆಗೆ ಹೋಗ್ತಾ ಇದೀವಿ ಮತ್ತೆ ನಾವು. ಇಂಟರ್ನೆಟ್ ಸಪ್ಲೈ ಆಗ್ಲಿ, ಸ್ಟೋರಿ ಆಗ್ಲಿ ಅನ್ಬಿಟ್ಟು. ಗೈಸ್, ಪಾಪ ಎಷ್ಟೋ ದೊಡ್ಡ ಮನ್ಸು ಮಾಡಿ
ಸ್ಮಾಲ್ ಇರೋದು ಇಷ್ಟು ಕಣೋ.
ಅವ್ರು ಅದಕ್ಕೆ ಅಷ್ಟು ಚಾರ್ಜ್ ಮಾಡ್ತಾರಲ್ಲ.
40 ರೂಪಾಯಿ ಕೊಟ್ರೆ ಅದ್ರ ಡಬಲ್ ಬರುತ್ತೆ ತೇಜ.
100 ಗ್ರಾಮ್, 100 ಗ್ರಾಮ್ಗೆ 600 ರೂಪಾಯಿಗೆ ಸಿಕ್ಕಿದ ಪಾಪ್ಕಾರ್ನು. 100 ಗ್ರಾಮಿಗೆ 600 ರೂಪಾಯಿ ಪಾಪ್ಕಾರ್ನು.
ಬೇಕಾಗಿಲ್ಲ ನಮ್ಗೆ, ನಮ್ಮ ಪಾಪ್ಕಾರ್ನ್ ತಿಂದಿರೋ ಬದುಕ್ತೀನಿ.
ನಾನೇನೋ ದೊಡ್ಡ ಮನ್ಸು ಮಾಡಿ ಸಂಜೆ ಕೇಳ್ತಾಳಲ್ಲ ಅಂದ್ಬಿಟ್ಟು ಹೋದೆ. ದೊಡ್ಡ ಮನ್ಸು ಮಾಡು, ದೊಡ್ಡದು ದೊಡ್ಡ ಪ್ಯಾಕೇಜ್ ತಗೋಣ ಅಂದ್ಬಿಟ್ಟು. ಎನಿವೇಸ್,
ಸ್ಟಾರ್ಟ್ ಆಗುತ್ತಾ? ಏ ಇಲ್ಲ ಕಣೋ.
ಅಡ್ವರ್ಟೈಸ್ಮೆಂಟ್ ಅಡ್ವರ್ಟೈಸ್ಮೆಂಟ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಇದಕ್ಕೇನಾ ನಮ್ದೇನಾ ಇದು? ಎಲ್ಲ ಪ್ರಮೋಷನ್ ಪ್ರಮೋಷನ್ ವಿಡಿಯೋಸ್ಗಳೇ ಹಾಕ್ತಾವ್ರೆ. ಈ ಪ್ರಮೋಷನ್ ಬಗ್ಗೆ ಮಾತಾಡ್ತೀರಾ ನೀವು? ಮಾತಾಡಲ್ಲ ಬುದ್ಧಿವಂತರು. ಹೆವಿ ಕಾಸು ಕೊಟ್ಟು ಕೂತ್ಕೊಂಡು ನೋಡ್ತೀರಾ, ಪ್ರಮೋಷನ್ ನೋಡ್ತೀರಾ?
ಮಾತಾಡಲ್ಲ.
ಸ್ಟಾರ್ಟಿಂಗ್ ಅಲ್ಲಿ 7:05ಕ್ಕೆ ಶೋ ಇರೋದು, 7:15 ಆದ್ರೂ
ಮಿಡ್ಡಲ್ ಸೆಂಟ್ರಲ್ ನೋಡ್ತಾರೆ.
ಸೆಂಟ್ರಲ್ಲೂ ನೋಡ್ತೀರಾ, ಆದ್ರೆ ಮಾತಾಡಲ್ಲ ನೀವು ಬುದ್ಧಿವಂತರು.
ಹಾ,
ಸಖತ್ ಖಾರ, ಸಖತ್ ಕೆಂಪು.
ಸೆಂಟ್ರ್ ಆಯ್ತಾ? ಹಾ,
ಆದ್ರೆ ಹಿಂದೆ ಮಾಡ್ಬೇಕಿತ್ತು ಸ್ವಲ್ಪ.
ಯಾ, ಇದ್ದಿದ್ದು ಒಂದೇ ಖಾಲಿ, ಮಿಕ್ಕಿದ ಹಿಂದ್ಗಡೆ ಎಲ್ಲ ಫುಲ್ ಆಗ್ಬಿಟ್ಟಿದೆ ಸೆಂಟ್ರಲ್ಲಿ.
ನಿಂಗೆ ಇದ್ರಲ್ಲಿ ಏನು ಗೊತ್ತಾ, ದೊಡ್ಡ ಸ್ಕ್ರೀನ್ ಬರುತ್ತೆ ಗೊತ್ತಾ, ಫುಲ್ ದೊಡ್ಡದು, ಅದು ಇನ್ನೂ ಮಸ್ತ್ ಇರುತ್ತೆ.
ಹಾ, ಈ ಚಿಕ್ಕ ಸ್ಕ್ರೀನ್ ಅಲ್ಲ ಇದು.
ಆಹಾ
ನೀನ್ ನಿಂತ್ಕೊಂಬಿಟ್ರೆ ನಿನ್ ಕೈ ಎಷ್ಟು ಬರ್ತದಲ್ಲ ಇದು.
ಆಹಾ, ಬಾಟಮ್ ಇಂದ ಬರುತ್ತಲ್ಲ ಸ್ಕ್ರೀನ್ ಫುಲ್ಲು, top to bottom, ಅದು ಸಖತ್ತಾಗಿರುತ್ತೆ.
top ಇಂದ ಫಾಲ್ಟಮ್. ಹಾ, ಎಗ್ರ್ಕೊಂಡು ನೋಡ್ಬೇಕಲ್ಲ, ಅಲ್ಲಿ ನಿಂತ್ಕೊಂಡು ಮುಂದೆ ಬಗ್ಗೆ ನೋಡ್ಬೇಕಲ್ಲ, ಆ ಥರ ಸ್ಕ್ರೀನು
ಆ ಬಗ್ ನೋಡೋದೇನಿಲ್ಲ, ಕರೆಕ್ಟ್ ಇರುತ್ತೆ ಅದು. ನಂಗೆ ಆ ಥರದ್ದು ಇಷ್ಟ.
ಇದು. ಇದು ಅಷ್ಟು ದೊಡ್ಡ ಸ್ಕ್ರೀನೇ.
Guys, anyways, thank you Tejas, Mark movie ಕರ್ಕೊಂಡ್ ಬಂದಿದ್ಯಾ, thank you so much guys. Bouquet ಎಲ್ಲ ಕೊಟ್ಟು ಕರ್ಕೊಂಡ್ ಬಂದವನೆ ಒಂಥರ. Thank you Teja.
ಅಲ್ಲಲ್ಲಲ್ಲಲ್ಲಲ್ಲ.
Teja ಇಷ್ಟು ಖುಷಿ ಪಡಿಸ್ತಾನೆ ಅನ್ಕೊಂಡಿರ್ಲಿಲ್ಲ. ಅವ್ನ ಬರ್ಡೇಗೆ ನಾನು ಖುಷಿಯಾಗಿದ್ದೀನಪ್ಪ, ನೀನು ಖುಷಿಯಾಗಿಲ್ವಾ?
ವಯಸ್ಸಿನಿಂದಲೇ ಖೇಣಿ ಅಂತ ಇತ್ತು.
ಗೈಸ್, ಪಾಪ ಸಂಜೆ ಸಂಜೆ ಅಳ್ತಾವಳೆ ಗೈಸ್.
ನನ್ಗೆ ಅಂದಾಜೇ ಇರಲಿಲ್ಲ ಇದರಿಂದ ನಮ್ಮ
ನಂಗಿದು ಇದಂದ್ರೆ ಆಗಲ್ಲ.
ಪಾಪ ಫಿಲಮ್ ನೋಡಕ್ ಬಂದು ಆಗ್ಲಿಂದ ಅಡ್ವರ್ಟೈಸ್ಮೆಂಟ್ ನೋಡ್ತಾಳೆ ಅಂತ ಸಂಜೆ
ಜೀವನದಲ್ಲಿ ಇಷ್ಟು ದೊಡ್ಡ ಪರಿಣಾಮ ಬೀರುತ್ತೆ ಅಂತ. ಅವರಿಗೆ ಕ್ಯಾನ್ಸರ್ ಅನ್ನೋ
ಓ ಗೈಸ್,
ಹೆವಿ ಬೇಜಾರಾಗ್ತಿದೆ.
ಅಪಾಯಕಾರಿ ರೋಗ ಬಂದಿದೆ. ನಮ್ಮ
ಅಡ್ವರ್ಟೈಸ್ಮೆಂಟ್
ಅಡ್ವರ್ಟೈಸ್ಮೆಂಟ್ ಎಷ್ಟಂತ ಹಾಕ್ತಾರೆ,
ಮನೆಯಲ್ಲಿ ಅವರೊಬ್ಬರೇ ಇರೋದು.
ಮತ್ತೆ ಇದು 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 ಅಡ್ವರ್ಟೈಸ್ಮೆಂಟ್ ಅಲ್ಲ ಇದು.
ನಮ್ಮ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿದಾಗ ನನ್ಗೆ ನಿದ್ದೆನೇ ಬರೋದಿಲ್ಲ.
ಇದು ಮತ್ತೆ ಇದಕ್ಕೆ ಮುಂಚೆ ಬಂದಿದ್ದು ಒಂದು ಮಾತ್ರ. it's not ಅಡ್ವರ್ಟೈಸ್ಮೆಂಟ್, ಅದು ಹೆಲ್ತ್ ಕನ್ಸರ್ನ್, ಮೆಡಿಕಲ್ ಥಿಂಗ್ಸ್.
ಖೇಣಿ ನಮ್ಮ ಜೀವನವನ್ನೇ ಸರ್ವನಾಶ ಮಾಡ್ತು.
ಅದೊಂಥರ ಹಂಗೂ ಪ್ರಮೋಟ್ ಮಾಡ್ದಂಗೆ ಆಗುತ್ತೆ, ಎರಡು The
ಖೇನಿ, ಗುಟ್ಕಾ, ಜರ್ದಾ, ಪಾನ್ ಮಸಾಲ ಕುಟುಂಬವನ್ನೇ ಹಾಳು ಮಾಡುತ್ತದೆ. ಇವತ್ತೇ ತಂಬಾಕು ಬಿಡಿ. ಸಹಾಯಕ್ಕಾಗಿ
Promote.
way you take it.
ಹಾಂ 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 ಹಾಂ
ಈ ಥರ ಬಂದಾಗ we can't scream guys, ಅದೇ ಬೇಜಾರು. ಕಿರ್ಚಂಗಿಲ್ಲ ಏನಿಲ್ಲ, ಎಂಟ್ರಿಗೆಲ್ಲ ಸೈಲೆಂಟಾಗಿ ಕೂತಿರ್ತಾವೆ
ಕಿರ್ಚ್ಬಿಡ್ ಸಂಜೆ ನೋಡ್, ನೀನು ಧೈರ್ಯ ತೋರಿಸು, ಫ್ಯಾನ್ ಕ್ರೇಜ್ ಕಿರ್ಚ್ಬಿಡ್.
ಅಷ್ಟೇ ತಾನೇ. ನಾನು ಕಿರ್ಚ್ತೀನಿ, ನನ್ನ ಪಕ್ಕದಲ್ಲಿ ನೀನು ಕುತ್ಕೊಂತೀಯ ಅಂತ ಯೋಚನೆ ಮಾಡು.
ನಿಂತ್ಕೊಂತೀನಿ ಕಣೆ, ನೀ ಕುತ್ಕೊಡೋದೇನೆ.
ಹ್ಞೂ ಸರಿ ಆಯಿತು, ಆಫ್ ಮಾಡಿ ಟಾರ್ಚ್.
ಗೈಸ್, ಸಂಜೆಗೆ ಪಾಪ್ಕಾರ್ನ್ ಬೇಕು ಅಂತ ಕೇಳಿದ್ಲು, ಸ್ವಲ್ಪ ದೊಡ್ಡದಾಗೆ ತಗೊಂಡೋಗಿ ಕೊಟ್ಬಿಡೋಣ. ಗೈಸ್, ಆ್ಯಕ್ಚುಲಿ ನನಗೆ ಯಾರು ಬರ್ಡೇ ಅಂತಲೇ ಗೊತ್ತಾಗ್ತಾ ಇಲ್ಲ. ನಾನು ಫ್ಯಾಮಿಲಿ ಫಂಕ್ಷನ್ ಹೋದಾಗ ಇಷ್ಟು ದೊಡ್ಡದಾಗಿ ಏನೂ ತಗೊಂಡೇ ಇಲ್ಲ. It's been ತುಂಬ ದಿವಸ ಆಗದೆ, ಹೊಸ್ದಾಗಿ ಟ್ರೈ ಮಾಡ್ತಾ ಇರ್ಬೇಕು ಅಂತ ತಗೊಂಡಿದ್ದೀನಿ.
ನಾನು ಹೇಳಿಲ್ವಾ ನಾನು ಕಿರ್ಚ್ತೀನಿ ಅಂತ? ಹ್ಞೂ ಸರಿ ಬಿಡು, ಆಫ್ ಮಾಡು, ಆಫ್ ಮಾಡು.
ಗೈಸ್ ಕಿರ್ಚ್ಬಿಟ್ಲು, ಗೈಸ್ ಕಿರ್ಚ್ಬಿಟ್ಲು, ಕಿರ್ಚ್ಬಿಟ್ಲು.
ನಿನ್ ಕಾರ್ ಈಗ ಮಕ್ಳನ್ನೆಲ್ಲ
Guys, we are in interval guys. ಎಷ್ಟು ಖಾಲಿ, ಎಷ್ಟು ತಿಂದು, ಎಷ್ಟು ತಿಂದು ಖಾಲಿ ಮಾಡ್ಬಿಟ್ಟು ನೋಡು.
ನಂಗೆ ಗೊತ್ತದು. ಪಾಪ್ಕಾರ್ನ್ ಖಾಲಿ, go get one more.
ಏ ಸಾಕು ಹೋಗ, ಜಾಸ್ತಿ ತಿನ್ಬೇಡ. ಹ್ಞೂ ಸಂಜೆ ಜಾಸ್ತಿ ಜಾಸ್ತಿ ಸಂಜೆ ಅದು ಪಾಪ್ಕಾರ್ನು ಜ್ಯೂಸು ಎಷ್ಟು ದೊಡ್ಡ ಜ್ಯೂಸ್ ನೋಡು, ಇದು ದೊಡ್ಡ ಜ್ಯೂಸ್.
ಆ ಜ್ಯೂಸ್ ಬದಲು ಇನ್ನೊಂದು ಪಾಪ್ಕಾರ್ನ್ ತರ್ಬೋದಿತ್ತು ತಾನೆ?
ನಂಗೆ ಏನ್ ಗೊತ್ತು, ಇಬ್ರು
You know that I love popcorn.
ಗೊತ್ತಿಲ್ಲ. ಆಕ್ಚುಲಿ ನಾನು ಎರಡು ಜ್ಯೂಸ್ ಹೇಳಿದ್ದೆ ಕಣ, ಸೈಜ್ ನೋಡ್ಬಿಟ್ಟೆ ಒಂದೇ ಒಂದು ಸಾಕು ಅಂತ ಹೇಳಿದ್ದು. ಹಾ
ಜ್ಯೂಸ್ ಕುಡ್ದು ಯಾರು ಉದ್ಧಾರ ಆಗ್ಬೇಕು? ಜ್ಯೂಸ್ ಬೇಡ ನನಗೆ, ಪಾಪ್ಕಾರ್ನ್ ತಗೊಂಬೋಗು ಒಂದು ಚಿಕ್ಕದು.
ಎಷ್ಟು ಕೊಡ್ತ, ಎಷ್ಟು ತಿಂದು ಖಾಲಿ ಮಾಡ್ಬಿಟ್ಟ ನೋಡಿ ಗೈಸ್ ಇವಳು.
Happy birthday Teja.
Thank you, thank you Varshi, see you. ಯಾವಾಗ ಸಿಗ್ತೀಯಾ?
Party ಮಾಡ್ತೀನಿ ನಿನ್ ಹೆಸರಲ್ಲಿ ಒಂದ್ 15,000 ರೂಪಾಯಿ ದುಡ್ಡು ಹಾಕು.
ಹಾ, ನಿನ್ನ ಅಜ್ಜಿ ನನ್ನ ಮುಂದೆ ಬಂದ್ಬಿಟ್ಟು ಕೇಳಿ ನೀನು, ಅಲ್ಲೆಲ್ಲ ಊರಲ್ಲಿ ಕುತ್ಕೊಂಡು ಕೇಳಿದ್ರೆ ಆಗಲ್ಲ ನಂಗೆ.
ನಾನು ಅಲ್ಲಿ ಬರಕ್ಕಾಗಲ್ಲ ಅಂತಾನೆ ಇಲ್ಲಿಂದಾನೇ ಕೇಳ್ತಾರ
ಬಿಡು. Guys, done done done. ಯಾರು ಗೊತ್ತಾ ಗೈಸ್? ಸಾಂಗು ಸೂಪರ್ ಆಗಿತ್ತು ಗೈಸ್, ಬೀಟ್ ಸೂಪರ್ ಆಗಿತ್ತು ಗೈಸ್. ಅದೊಂಥರ ಆ ಸಾಂಗ್ ಕೇಳಿದ್ರೆ ಒಂಥರ ಫೀಲು, ಏನೋ ಒಂಥರ. ಹಾ, ಹಿಂಗೆಲ್ಲ ಶೇಕ್ ಅನ್ಬೇಕು, ಬಾಡಿ ಹಿಂಗ್ ಶೇಕ್ ಮಾಡ್ಬೇಕು ಅಂತ. Nice, great salute for the army people guys. Wall of honour guys ಇದು. ಈ ಕಡೆ ಇರೋರೆಲ್ಲ ಯುದ್ಧದಲ್ಲಿ ಪ್ರಾಣ ಬಿಟ್ಟಿರೋರು. ಸೂಪರ್. ಯಾರು ನೆನ್ಪಿರ್ತೈತಿ ಇವಾಗ? ನಾನು ಅಷ್ಟೇ ಇವಾಗ ವಿಡಿಯೋ ತೋರಿಸ್ತಾ ಇದೀನಿ, ನಾಳೆ ಅಷ್ಟರಲ್ಲಿ ನಾನು ಮರ್ತೋಗ್ತೀನಿ, ಯಾರು ನೆನ್ಪಿರಲ್ಲ. ಆದ್ರೂ ಕೂಡ ಅಷ್ಟು ಎಫರ್ಟ್ ಹಾಕಿ ಸರ್ವಿಸ್ ಮಾಡ್ತಾರೆ.
ಬೋಲೋ ಭಾರತ್ ಮಾತಾ ಕಿ ಜೈ.
ಜೈ. ಆದ್ರೂ ಕೂಡ ನಾವು ಯಾರು ನೆನ್ಪಿರಲ್ಲ ಅಂತ ಗೊತ್ತಿದ್ರು ಕೂಡ ಅವ್ರ ಡ್ಯೂಟಿನ ಸೂಪರ್ ಮಾಡಿದ್ದಾರೆ. ಅವ್ರಿಗೆ ಎಷ್ಟೇ ಸಲ್ಯೂಟ್ ಹೊಡೆದ್ರು.
ನಾವೆಲ್ಲರೂ ಒಂಥರ ಆಯ್ತಾ?
ನಾವೆಲ್ಲರೂ ಸೆಲ್ಫಿಶ್,
ಆದ್ರೆ ನನ್ಗೆ ಆರ್ಮಿ ಅವ್ರು ಏನ್ ಮೋಟಿವೇಟ್ ಕೊಂಡ್ ಮಾಡ್ತಾರೆ ಗೈಸ್, ನಾವ್ ಯಾರು ಅಂತ ಗೊತ್ತಿಲ್ಲ, ಆದ್ರೆ ನಮ್ಗೋಸ್ಕರ ಅವ್ರ ಫ್ಯಾಮಿಲಿನೆಲ್ಲ ಬಿಟ್ಟು ಕಾಪಾಡ್ತಾರೆ ನಮ್ಮನ್ನ.
ತುಂಬ ಕಷ್ಟಪಡ್ತಾರೆ. ಹಾಂ ನೋಡಿ, ನಾವೆಲ್ಲ ಎಷ್ಟು ಜನ ಇದೀವಿ, ಎಷ್ಟು ಜನ ಎಂಜಾಯ್ ಮಾಡಿ, ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದೀವಿ. ಅವ್ರಿಗೆ ಮೂಮೆಂಟೇ ಸಿಗಲ್ಲ. ಮೇ ಬಿ ಆ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ವರ್ಷಕ್ಕೆ ಒಂದು ತಿಂಗಳು, ಹಾಂ
ಅವ್ರ ಫ್ಯಾಮಿಲಿ ಸ್ಯಾಕ್ರಿಫೈಸ್ ಮಾಡ್ತಾರೆ, ಫ್ಯಾಮಿಲಿ ಅವರೆಲ್ಲ.
ಒಂದು ಲೆಷರ್ ಟೈಮ್ ವರ್ಷಕ್ಕೆ ಒಂದು ತಿಂಗಳು 2 ತಿಂಗಳು ಸಿಗ್ಬೋದಷ್ಟೇ. ಅದಕ್ಕೆ ಇಷ್ಟೊಂದೆಲ್ಲ ಪಾ ಅದು ಒಂಥರ
Salute, salute,
ಒಂಥರ ಪ್ರೌಡ್ ಫೀಲಿಂಗ್ ಅದು.
proud feel.
Guys ಇವಾಗ ನಾವು ಮಾಡ್ತೀನಿ ಮಚ್ಚ ಒಂದು ನಿಮಿಷ. ಗೈಸ್ ತುಂಬ ಟೈಮ್ ಆಗ್ಬಿಟ್ಟಿದೆ ಆಲ್ರೆಡಿ, 10:30ನ 10:45, 10:30 ಆಗ್ಬಿಟ್ಟಿದೆ. ಇವಾಗ ಸೀದಾ ಮನೆಗೆ ಹೋಗ್ಬೇಕು, ಟೈಮ್ ಆಗ್ತೈತೆ. ನಾನು ಅದಕ್ಕೆ ಹೊರಟಿದ್ವಿ. ಟೈಮ್ ಹೆಂಗದ ಕರೆಕ್ಟಾಗಿ ಲಿಫ್ಟೇ ವರ್ಕ್ ಆಗಲ್ಲ ಅಂದ್ರೆ ಹೋಗೋಣ.
ಹೆಂಗ್ ಹೋಗ್ಬೇಕಂತ ಕೇಳು.
ಇದು ಎಸ್ಕಿಲೇಟ್ರ್, ಲಿಫ್ಟ್ ಅಲ್ಲ, ನನಗೆ ಕನ್ಫ್ಯೂಸ್ ಮಾಡಿಸ್ತೀಯ.
ಅಯ್ಯೋ ಸಾರಿ Tej.
ಛೀ, ಆ ಕಡೆ ಲಿಫ್ಟ್ ಐತೆ ಬಾ. ಹಲೋ, ರೋಸ್ ಒಂದು ಇಲ್ಲಿ ಬೀಳ್ತಿದ್ಯಾ? ಹಂಗೆ ಬೀಳಿಸ್ತಾ ಇರೋ ಕೊಡೋದನ್ನೆಲ್ಲ.
B B 3 ಆಗ್ತಾ ಇಲ್ಲ, ಇಲ್ಲೂ ಇಲ್ಲ.
Full basement go. ಆ ಕಡೆ ಹೋಗ್ಬೇಕನ್ಸುತ್ತ,
ಈ ಗಬ್ಬಸಲ್ಲಿ ಒಬ್ಬವನೇ ಅಂತ ಒಂಚೂರು ಧೈರ್ಯ.
ಈ ಕಡೆ ಹೋಗ್ಬೇಕಲ್ಲೋ ಗೊತ್ತಾಗಿಲ್ಲ, ಮತ್ತೆ ಹೋಗ್ತಾ ಇದೀವಿ.
ಅಲ್ಲ, ಇಲ್ಲಿ ಹೋಗುತ್ತಾ ಇಲ್ವಾ? ಟೀಚರ್ ನಿಮ್ಮನ್ನು ಕಿಡ್ನಾಪ್ ಗಿಡ್ನಾಪ್ ಮಾಡಿಬಿಟ್ರೆ ನೀನೇನು ಮಾಡಲ್ಲ.
ಅಲ್ಲಿ ನೋಡಲ್ಲಿ ನೋಡಲ್ಲಿ, no entry. By
No entry, no exit for retail. Teacher ಹೋಗಲ್ಲ, ನಾನು ಬರಲ್ಲ. ನಾನು ಇಷ್ಟ ಬೇಡಮ್ಮ, ನಾನು ಮನೆಗೆ ಹೋಗ್ಬೇಕು. ಈ ರೇಂಜಿಗೆ ಎದುರ್ತಾನೆ, ಏನೋ ಅಡ್ವೆಂಚರ್ ಬೇರೆ ಮಾಡ್ಬೇಕಂತ ಇವ್ನಿಗೆ. ನಿಜ ನೀನೇನು ಯಾರು ಏನೂ ಮಾಡಲ್ಲ, ಯಾಕೆ ಹೇಳು? ನೀನು ಅಲ್ಲ, ನಾನು
ನಾನು ನೋಡಕ್ ಸೂಪರ್ ಆಗಿದ್ದೀನಿ, ನನ್ನಂತ ಪರ್ಸನಾಲಿಟಿ ಭೂಮಿ ಮೇಲೆ ಬದುಕಬೇಕು ಅಂತ ಏನು ಮಾಡಲ್ಲ. ನೀವು ನೋಡಕ್ ಆವ್ರೇಜ್ ಆಗಿ
ನಿಜ ನನ್ನ ಡೈಲಾಗ್ಸ್ ಎಲ್ಲ ನೀನು ತಿಳ್ಕೊಬೇಡ ತೇಜ, ಪ್ಲೀಸ್ ಪ್ಲೀಸ್. ನಾನು ಇವತ್ತು ಕ್ಯೂಟಾಗಿ ಕಾಣ್ತಿಲ್ವಾ? ನಂಗೆ ಗೊತ್ತು,
ಯಪ್ಪ ಹೋಗ್ಬೇಕು ಬಾ, ನೀನು ಕ್ಯೂಟ್ನೆಸ್ ಲಿಫ್ಟೇ ಓಪನ್ ಆಗಲ್ಲ, ಮೊದಲಿಂದ ಹೋಗ್ಬಿಡು ಅಂತ.
ನನಗೆ ಗೊತ್ತು ನಾನು ಕ್ಯೂಟಾಗಿದ್ದೀನಿ ಅಂತ.
ಅದೇ ತುಳ್ಕೊಳ್ಳಿ.
Never underestimate the power of a lady born. Guys, ಅವಾಗ ಅವಾಗ ಸ್ವಲ್ಪ ಆಡ್ತೀನಿ, ಅದು ನಿಮಗೆ ಓವರ್ ಅನ್ಸ್ಬೋದು, ಬಟ್ ಹುಡುಗಿರು ಓವರ್ ಆಗ ಆಡಿಲ್ಲ ಅಂದರೆ ಅವರು
ಹುಡುಗಿರೇ ಅಲ್ಲ.
ಹಾಂ. ಆ್ಯಂಡ್ ಯಾರಾದರೂ ಓವರಾಗಿ ಆಡ್ತಿದ್ದೀರಾ ನೀವು ಅಂದರೆ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ.
ಇದು ಓಟಿ ಬಾಟಲ್ ರೀ, ನಾವು ಕುಡಿದು ಸಾಯ್ತೀವ್ರಿ.
ಗೈಸ್,
ಸೊ ಗೈಸ್, ಈಗ ನಾವು ಹೋಗುತ್ತಿದ್ದು.
ನಿಂದೆ ನಿಂದೆ ತಗೋ, ಶುಗರ್ ತಗೊಂಡು ಹೋಗ್ಬಿಡು, ತಗೋ. ಜಾಸ್ತಿ ಆಯ್ತಾ?
ಅರೆ, ನೀನ್ ವೇಸ್ಟ್ ಮಾಡ್ಬೇಡ ಬಿಡು.
ವೇಸ್ಟ್ ಮಾಡಿ ಅಜ್ಜಿ, ವೇಸ್ಟ್ ಮಾಡೋಕೆ ಮಾಡ್ತಾ ಇರ್ತೀನಿ. ಅದು ವೇಸ್ಟ್ ಮಾಡಬೇಡ ಅನ್ನೋದು ಕಷ್ಟಪಟ್ಟು ದುಡಿದ್ರು ಅನ್ನನ, ಇದನ್ನೆಲ್ಲ ಇವೆಲ್ಲ ಶುಗರ್ ಹಾಕ್ಬಿಟ್ಟು ಮಾಡಿರ್ತಾರೆ. ಮ್ಯಾನೇಜ್ಮೆಂಟ್ ಇದೆ, ನಾವು ಬಿಸಾಕ್ತಾ ಇಲ್ಲ, ಇಕ್ತಾ ಇದೀವಿ. ಗೈಸ್, ಎಲ್ರು ಅವ್ರವ್ರ ಬರ್ಡೇಗೆ, ಯಾರ್ದಾರು ಬರ್ಡೇ ಇದ್ರೆ ಎಲ್ರು ನನ್ನ ಮೀಟ್ ಮಾಡೋದು ನೋಡಿರ್ತೀರಾ.
Wish happy birthday.
ಇವಾಗ ನಾನು ನನ್ನ ಬರ್ಡೇಗೆ ನನ್ನ ಕಸಿನ್ ಮೀಟ್ ಮಾಡಕ್ ಬಂದಿದ್ದೀನಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಆಯ್ತು, ವಿಶ್ ಹ್ಯಾಪಿ ಬರ್ತ್ಡೇ. ದೇವ್ರು ಒಳ್ಳೇದು ಮಾಡಲಿ.
ಆಗೋಯ್ತಾ? ಅಷ್ಟೇನಾ?
ಅಷ್ಟೇ. ಮತ್ತೆ ಎಲ್ಲೋಗಿದ್ದೆ?
ಮಾಡುವ ತೇಜ, ನಾನು ಯಾಕೆ ಹಿಂಗೆ?
ಇಲ್ಲ, ಒಂದ್ ಸ್ವಲ್ಪ ನಾಚಿಕೆ ಜಾಸ್ತಿ. ಒಬ್ಬನೇ ಇದ್ರೆ ತುಂಬಾ ಫುಲ್ ಟಾಪಲ್ಲಿ ಟಾಕ್ಸ್ ಮಾಡ್ತಾ ಇದ್ವಿ.
ಹಾ, ಓಲಿ ಬಿಡು.
ಜೊತೆಲಿದ್ದೀವಲ್ಲ, ಮಾತಾಡಕ್ ಬರ್ತಾ ಆಗ್ತಾ ಇದೆ.
ಹಾ,
ಕೇಳು ಕಿರಣ್, ಕೇಳ್ತಾ ಇದ್ದೆ.
ಈಗ ಎಲ್ಲೋಗಿದ್ದೆ ಅಂದೆ.
ಈ ಟೈಮ್ಗೆ ಎಲ್ಲೋಗಿರ್ತೀನಿ ಕಿರಣ್ ನಾನು? ಇಲ್ಲ ಇಲ್ಲ, ಈ ಟೈಮ್ಗೆ ಎಲ್ಲ ನಾನು ಹೇಳ್ತಾ ಇರೋದು, ಈ ಟೈಮ್ಗೆ ನಾನು ಇವಾಗ ಲೂಲು ಮಾಲಿಂದ ಬರ್ತಾ ಇದ್ದೆ ಕಿರಣ್. ಆ ಕಡೆ ಲೂಲು ಮಾಲಲ್ಲಿ ಇದು ಮಾರ್ಕ್ ಫಿಲಮ್ ನೋಡಕ್ ಹೋಗಿದ್ದೆ.
ಲೂಲು ಮಾಲಲ್ಲಿ ಏನು, ಎಲ್ಲೋಗಿದ್ದೆ?
ಫಿಲಮ್ ಮುಗಿಸ್ಕೊಂಡು ಹಿಂಗೆ ಬರ್ತಾ ಇದ್ದೀನಿ.
ಚೆನ್ನಾಗಿದ್ಯಾ?
ಚೆನ್ನಾಗಿ ನನಗೆ ಗೊತ್ತು ಬಿಡು ನಿನ್ನ ರೆಸ್ಪಾನ್ಸ್ ಏನು ಅಂತ.
ಓಕೆ,
ನಿನ್ನ ಇದಕ್ಕೆ ಓಕೆ.
ಆಯ್ತು ಆಯ್ತು ಆಯ್ತು, ಬೇಡ.
ಓಕೆ, ನಾವು ಆಫ್ ಮಾಡ್ಲೆ.
ಓಕೆ, ಆಫ್ ಮಾಡಿ.
ಗೈಸ್, ಟೈಮ್ ಬಂದು 11:23.
ದಿನಾನು ಮುಗೀತಿದೆ, ಜನನೂ ಕಮ್ಮಿ ಆಗ್ತಾವ್ರೆ.
ಆವಾಗ್ಲೇ ನಾವು ನೋಡಿದಾಗ ಎಷ್ಟು ಉದ್ದ ಕ್ಯೂ ಇತ್ತು ಗೊತ್ತಾ?
ಎಷ್ಟು ದೊಡ್ಡದಾಗಿತ್ತು ಗೊತ್ತಾಗ ಕ್ಯೂ ಅದು ಫುಲ್ಲು. ಯಪ್ಪ, ಅಷ್ಟು ಪೇಷನ್ಸ್ ಅವ್ರು ಯಾರೋ ಲವ್ ಸ್ಟೋರಿ ಕೇಳಿಸ್ಕೊಂಡು ಕೊಟ್ಬಿಟ್ಟಿದ್ರೆ ತುಂಬಾ ಲವ್ ಮ್ಯಾರೇಜ್ಗಳು ಆಗ್ಬಿಟ್ಟಿರೋದು. ಅಷ್ಟು ದೊಡ್ಡ ಕ್ಯೂ, ಅಷ್ಟು ದೊಡ್ಡ ಪೇಷನ್ಸ್ ಜನರಿಗೆ.
Yeah, yeah, yeah.
ಇವನು ಅವ್ರ ಅಮ್ಮಂಗೆ ಕೇಳಿಸ್ಕೊ ಅಮ್ಮ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾನ, ಅವ್ರ ಅಮ್ಮ ಕೇಳಿಸ್ಕೊಳಲ್ಲ.
Yeah, yeah, yeah.
ಚೆನ್ನಾಗಿ ಡೆಕೋರೇಟ್ ಮಾಡೋರು, ಇಷ್ಟ ಆಯ್ತು. ಗೈಸ್, ಅವ್ರು ನೋಡಿ ಗೈಸ್ ಹೆಂಗ್ ಹೋಗ್ತವ್ರೆ. ಅಯ್ಯಯ್ಯೋ ಅಯ್ಯಯ್ಯೋ, ಏನ್ చేస్తున్నాವ?
ಏನಾಯ್ತು?
ಏ ಹೋಗಕ್ಕೆ ಅಲ್ಲಿ ನೋಡಿ, ಅಲ್ಲಿ ನೋಡಿ ಹೆಂಗ್ ಹೋಗ್ತಾನ ಹುಡುಗ.
ಏನಾಯ್ತು?
ನಡಿ, ಗಾಡಿ ಒಳಗಡೆಯಿಂದ ಹೋಗ್ಬೇಕು ತಾನೆ, ಅದ್ಯಾಕ ಹುಡುಗ ಹಂಗ್ ನಿಂತವ್ನೆ?
ಓಕೆನಾ?
ಹಾ ಗೈಸ್, ಈಗ ತೇಜ ಅವ್ರ ಹುಡುಗಿನ ಪ್ರಪೋಸ್ ಮಾಡಕ್ ಹೋಗ್ತಾವನೆ. ಅದಕ್ಕೆ ಜಾಗ್ ಬೇರೆ ಮಾಡ್ತಾವ್ನ ಹುಡುಗ. ಮಿಡ್ ನೈಟ್ 12 ಗಂಟೆಲಿ ಜಾಗು.
ಫೈನಲಿ ಗೈಸ್,
ಅಲ್ಲಲ್ಲ, ಫೈನಲಿ ಹೊಸ ವರ್ಷಕ್ಕೆ ಹೊಸ ಹುಡುಗಿ ಸಿಗ್ತೈತೆ ತೇಜನ್ಗೆ.
ಅಂಡ್ ಈ ಗ್ಯಾಪಲ್ಲಿ ಮೊದಲು ಹೇಳಬೇಕು, ಈ ವರ್ಷದ ಬರ್ಡೇನ ನಾನು ನಮ್ಮ ತುಂಬ ಕುಟುಂಬದ ಫ್ಯಾಮಿಲಿ ಜೊತೆ ಆಚರಿಸಿಲ್ಲ.
ಹೊಡೀರಿ ಚಪ್ಪಾಳೆ.
ಯಾಕಂದರೆ ಏನೋ ಯಾರ ಕಣ್ಣು ಬಿದ್ದೈತೆ ಏನೋ, ಯಾಕೋ ಸ್ವಲ್ಪ ಮನಸ್ಥಿತಿ ಯಾರ್ದು ಸ್ವಲ್ಪ ಅಷ್ಟೊಂದಿಲ್ಲ. ಬಟ್ then
ಖುಷಿಯಾಗಿರೋರು ಅಂತ ಒಂದಷ್ಟು
ಅಳ್ತವನೆ ಅದಕ್ಕೆ ತೇಜ. ನೋಡಿ ಎಷ್ಟು ಬೇಜಾರಾಗ್ಬಿಟ್ಟವನೆ ಗೈಸ್.
ಸುಮ್ಮನೆ.
ಗೈಸ್ ಅಲ್ಲ, ಏನು ಗೊತ್ತಾ, ತೇಜ ಇವತ್ತು ನನ್ನ ಹತ್ರ ಒಂದು ಬೇಜಾರು ಮಾಡ್ಕೊಂಡೇನೋ ಹೇಳ್ತಿದ್ದ ಗೈಸ್. ಅವನು ಹೇಳ್ದ, ನಾನು ಜಾಸ್ತಿ ಎಫರ್ಟ್ಸ್ ಹಾಕ್ತೀನಿ, ಎಡಿಟಿಂಗ್ ಎಲ್ಲ ಚೆನ್ನಾಗೇ ಮಾಡ್ತೀನಿ, ಬಟ್ ಆದರೂ ಜನ ಯಾಕೆ ನನ್ನ ಸಪೋರ್ಟ್ ಮಾಡ್ತಿಲ್ಲ ಅಂತ. ಆ್ಯಕ್ಚುಲಿ ಏನು ಗೊತ್ತಾ, ನೀವು ತೇಜ ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಿದ್ದೀರಾ ಎಲ್ರಿಗೂ ಹೇಳ್ತಾ ಇದ್ದೀನಿ. ಸೊ ನೀವು ನನ್ನ ವ್ಲಾಗ್ ಬಂದು ತೇಜ ಹಾರ್ಟ್, ತೇಜ ಸಪೋರ್ಟ್ ಇದೆಲ್ಲ ಹಾಕ್ತಿರಲ್ಲ, I am happy with it, ಖುಷಿ ನನಗೆ, ನನಗೇನು ಬೇಜಾರಿಲ್ಲ. ಆದರೆ ತೇಜಂಗೆ ನಿಜವಾಗ್ಲೂ ಸಪೋರ್ಟ್ ಮಾಡಿ, ಅವ್ನ ಹೋಗಿ ಅವ್ನಿಗೆ ಸಬ್ಸ್ಕ್ರೈಬ್ ಮಾಡಿ, ಅವ್ನು ಅಷ್ಟು ಕಷ್ಟಪಡೋದಕ್ಕೆ ಅದೊಂದು ಮೋಟಿವೇಶನ್ ಗೈಸ್. ನಮ್ಮನ್ನು ಯಾರಾದರೂ ಸಪೋರ್ಟ್ ಮಾಡ್ತಿದ್ರೆ, ಪ್ರೋತ್ಸಾಹಿಸ್ತಿದ್ರೆ ಇನ್ನೂ ಮಾಡೋಣ ಅಂತ ಹುಮ್ಮಸ್ಸಿರುತ್ತೆ ಅಷ್ಟೇ. ನಾನೇನೋ ತಪ್ಪು ಹೇಳಿದರೆ ಸಾರಿ, ಬಟ್ ನಂಗೆ ಅದು ರಿಯಲಿ ಅನಿಸ್ತು. ತುಂಬ ದಿನದಿಂದ ಹೇಳ್ಬೇಕಾ ಬೇಡವಾ ಅನ್ಕೊತಿದ್ದೆ, ಬಟ್ ಇವತ್ತು ಹೇಳ್ಬಿಟ್ಟಿದ್ದೀನಿ. ನೀವು ಸಪೋರ್ಟ್ ಮಾಡಬೇಕು ಅಂತ ಮನ್ಸು ಮಾಡಿದ್ರೆ ಅದೆಲ್ಲ ಹೀಗೆ, ಬಟ್ ನೀವು ಆ ಮನ್ಸು ಮಾಡಿ ಪ್ಲೀಸ್ ಅಷ್ಟೇ. ಸೊ ಆದಷ್ಟು ಬೇಗ ತೇಜ ಚಾನಲಲ್ಲಿ 100K ಇಟ್ಟಾಗಬೇಕು ಗೈಸ್, ಬೇಗ. ನನಗೂ ಕೇಳ್ಕೊಂಡು ಕೇಳ್ಕೊಂಡು ಪೇಷನ್ಸೇ ಹೊರಟೋಗ್ಬಿಟ್ಟಿದೆ. ಓಕೆ ಗೈಸ್, ನಾನು ಹೇಳೋದು ಹೇಳಿದ್ದೀನಿ, ಇನ್ನು ಮಿಕ್ಕಿದೆಲ್ಲ ನಿಮ್ಮ ಕೈಲಿದೆ. So please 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 ನನ್ನ ರಿಕ್ವೆಸ್ಟ್, ಬೇಗ ಸಪೋರ್ಟ್ ಮಾಡಿ ಪ್ಲೀಸ್, ಆಯಿತಾ? ಇವಾಗ ತೇಜ ಅವ್ನ ಗರ್ಲ್ ಫ್ರೆಂಡ್ನ, ಏ Teja, Teja no mention, Teja Teja no mention.
Thank you Sandhya, thank you Sandhya.
ನನಗವನು ಅವನು ನಾನು ಸಪೋರ್ಟಿವ್ ಆಗಿರ್ತೀವಿ ಲೈಫಲ್ಲಿ.
ಅವ್ರ ಗರ್ಲ್ ಫ್ರೆಂಡ್ ಮನೆಯವ್ರ ಬಾಗ್ಲು ಮುಚ್ಕೊಂಡ್ಬಿಟ್ಟಾರಲ್ಲ. ಆಂಟಿ, ಆ ಕಡೆ ದೊಡ್ಡವ, ಈ ಕಡೆ ಚಿಕ್ಕವ. ಹೇಮಂತ ಚಾಟ್ ಮಾಡ್ತಾ ಇದ್ರೆ ಬಟ್ ಡೋರ್ ತೆಗಿ ಹೇಮಂತ.
ಹ್ಞೂ, ಚಾಟ್ ಮಾಡ್ತಿದ್ರೆ ಇವಾಗ ತೆಗಿಯಲ್ಲ
ಸರಿ ಹೇಮಂತ, ಚಾಟ್ ಮಾಡ್ತಾ ಇಲ್ಲ ಇವಾಗ, ಬಟ್ ಡೋರ್ ತೆಗಿ ಹೇಮಂತ.
ತೆಗಿಯಲ್ಲ. ದೊಡ್ಡವ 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 ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸಾರ್ಗ ಸೊಪ್ಪು, ನೀವೇ ಹೇಳೋದೆಲ್ಲ ತಪ್ಪು.
ಚಟ್ನಿ ಕೊಡು. ಕೊತ್ತಂಬರಿ ಬೀಜ ಸಾರ್ಗ ಸೊಪ್ಪು.
ಸಾರಿ ಸಾರಿ.
ಓ, ನಮ್ಮ ಬರ್ಡೇ ದಿನ ಹಿಂಸೆ ಕೊಡ್ತೀನಿ. ಎಲ್ಲಿಗೆ?
ಡೋರ್ ತೆಗಿ ಬೇಗ.
ಡೋರ್ ತೆಗಿ ಆಂಟಿ.
ಕೊಡು ಬಚ್ಚಿಕೊಡು ಫ್ಲವರ್ನ.
ಬನ್ನಿ.
ಅತ್ತಮ್ಮ ಗುಡ್ ಮಾರ್ನಿಂಗ್.
ಇಷ್ಟೊತ್ತಲ್ಲಿ ಎಲ್ಲಿ ಹೋಗಿದ್ರು?
ಅದಾ ನನ್ನ ಲವರನ್ನು ಮೀಟ್ ಮಾಡಕ್ ಹೋಗಿದ್ದೆ.
ಅಯ್ಯ ಬಾರ ಅರ್ಶಿನ ಸೀರೆ.
ನನಗೊಂದು ಲವರ್ ಇದಾರೆ ಅಂದ್ರೆ ನಮ್ಮ ಮನೆಯವ್ರು ನಂಬದೇ ಇಲ್ಲ ಅಂತಾರಲ್ಲ ತೇಜ, ನಿನ್ನಿಂದಾನೇ ಎಲ್ಲ, ನೀನೇ ನನ್ನ ಬಾಳ್ನ.
ಆಂಟಿ, ಇವತ್ತು ನನ್ನ ಬರ್ಡೇ ವಿಶ್ ಮಾಡು ಆಂಟಿ. ಏ ಇರ ಆಂಟಿ, ಬರ್ರಿ, ಹತ್ರ ಬರ್ರಿ, ಹತ್ರ ಬರ್ರಿ.
ಹೇಮಂತ ಹೇಮಂತ ಹೇಮಂತ, 3 ನಿಮಿಷ ಇರೋದು. ಹ್ಯಾಪಿ ಬರ್ಡೇ ವಿಶ್ ಮಾಡು, ಹ್ಯಾಪಿ ಬರ್ಡೇ ವಿಶ್ ಮಾಡು.
Happy birthday, happy birthday.
ಎತ್ತ ವಿಶ್ ಮಾಡು ತೇಜಗೆ. ನೋಡ, ಅವ್ನು ಅಲ್ಲಿಂದ ಬಂದವನು. ಹೇಮಂತ, ಡಿಸ್ರೆಸ್ಪೆಕ್ಟ್ ಮಾಡ್ಬಾರ್ದು ಈ ಥರ ಎಲ್ಲ.
ಡಿಸ್ರೆಸ್ಪೆಕ್ಟ್ ಅಲ್ಲ ಪಾಪ, ಒಂದು ಸೆಲ್ಫ್ ರೆಸ್ಪೆಕ್ಟ್ನ ಕಳೆಯೋ ಥರ ಮಾಡ್ತಾ ಇದ್ದೆ ನೀನು. ಸಾಕ್ ಬಿಡು, ಏಯ್ ಬಿಡ.
ನನ್ ತಮ್ಮ ಕಣೋ. I love you.
ಈ ಥರ ಎಲ್ಲ ಬಾಧೆ ಕೊಟ್ಟು
ನಂಗ್ ನಿದ್ದೆ ಮಾಡಕ್ ಬಿಟ್ರೆ.
ಬಿಡೆ, ಸಾಕು ಬಿಡೆ.
ಸಾರಿ ಅಕ್ಕ, ನನ್ ತಪ್ಪಾಗೋಯ್ತು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಹೇಮಂತ, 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 ಹೇಮಂತ,
ಏ, ನಾನ್ ನಿದ್ದೆ ಮಾಡ್ಬೇಕು, ಓಕೆ.
ಏ ಹೇಮಂತ ಎಷ್ಟು ಕ್ಯೂಟ್ ಆಗ್ಬಿಟ್ಟು ನೋಡು.
ಬಿಡೆ, ಹೋಗ್ಲಿ ಬಿಡೆ, ಸಾಕು ಬಿಡೆ. ಈ ಥರ ಎಲ್ಲ ಆ ಫೀಲ್ ಆಯ್ತು. ಸಾರಿ, ಗೊತ್ತಿರಲಿಲ್ಲ. ಏನೋ ಟಕ್ಕಂದು ಬರ್ಡೇ ದಿನ ಇನ್ನೂ 7 ನಿಮಿಷ 6 ನಿಮಿಷ ಆದ್ರೂ ಐತೆ.
ಸಾಕು, ಈ ಸರಿ ಮಾಡ್ತೀಯ ಬಂಡೆ ಮುಗೀತು. ಬೆಳಗಿಂದ ರೆಸ್ಪೆಕ್ಟ್ ಕೊಟ್ಕೊಂಡು ನಂಗೆ ಸಾಕಾಗೋಯ್ತು.
ನನಗೆ ಈ ಥರ ಎಲ್ಲ ಬಾಧೆ ಕೊಟ್ಬಿಟ್ಟು ವಿಶ್ ತಗೊಳೋದೆಲ್ಲ ಬೇಕಾಗಿಲ್ಲ ಅದು, ಆಯ್ತಾ? ಅದು ಸೆನ್ಸಿಬಲ್ ಎಲ್ಲ ರೆಸ್ಟು, ಆರಾಮ ಮಲ್ಗಕ್ ಬಿಡು.
ಏ ನೀನ್ ಹೋಗ. I love you.
Guys, ಇದು ಇವಳ ಸ್ಟ್ರಾಟಜಿ ಗೊತ್ತಾಯ್ತು, ಮಾಡ್ತೀನಿ ಬಾ ನಿಂಗೆ.
Camera women ಒಬ್ಳು ಬೇಕಿತ್ತು, ಅದಕ್ಕೆ ನಾನು ಕರ್ಕೊಂಡ್ ಬಂದಿದ್ಯಾ ಈ ಕಡೆ.
Thank you aunty, ನಿಂಗೆ ವಿಶ್ ಮಾಡಿದ್ಯಲ್ಲ, ನನ್ಗೆ ಖುಷಿ ಆಗೈತೆ. ಬಂದಿರಲ್ಲ.
ನಿಂಗೊಂದು ಸರ್ಪ್ರೈಸ್. Close your eyes.
ಏನು?
Surprise, surprise. ಆನು ಜಿಲ್ಲೆ ಬಿಟ್ಬಿಡ್ತೀನಿ. ಆನು ಆನು ಬೇಗ
ಏ ಎತ್ತಲ ಲೇ, ಕೈಯೆಲ್ಲ ಇಸ್ಕೊಂತೀನಿ ನಾನು ಸುಮ್ಮನೆ ಇರಲ್ಲ.
ಕಣ್ಮುಚ್ಚು, ಕಣ್ಮುಚ್ಚು, ಕಣ್ಮುಚ್ಕೋ.
ಹಾ ಬಿಡು ಬಿಡು, ಕಣ್ಣು ಮುಚ್ಕೊಂಡು ಕಣ್ಣು ಮುಚ್ಕೋಬೇಕಲ್ವಾ ಆಂಟಿ?
ಬಿಡೆ ಸದ್ಯ. ಏನು?
ಆಂಟಿ
ಅಯ್ಯೋ ಅಯ್ಯೋ, ಇದು ಬೆಳಗ್ಗೆ ಎಲ್ಲೋ ನೋಡಿದ್ನಲ್ಲ, ಖುಷಿ ಆಯ್ತಮ್ಮ.
ಖುಷಿ ಆಯ್ತಾ ತಮ್ಮ? ಹ್ಞೂ ಬಿಡು, ಅದು ನನಗೆ ಕೊಟ್ಟಿರೋದು. ಜಾಸ್ತಿ ಖುಷಿ ಪಡ್ಬೇಡ.
ಅದು ನನಗೆ ಗೊತ್ತು, ಅದೇ ಮೊಬೈಲಲ್ಲಿ ನೋಡ್ದಲ್ಲ.
ಬೆಳಗ್ಗೆ ಎಲ್ಲಿ ನೋಡಿದೆ? ಮೊಬೈಲಲ್ಲಿ ನೋಡ್ದ?
ಒಂದು ಸ್ಟೋರಿಗೆ ಹಾಕಿದ್ನಲ್ಲ.
ಏನೋ ಎಲ್ಲ ದುಡ್ಡು ಮಾಡ್ತಾನೆ.
ಇಕ್ಕು ಒಂದು ನಿನಗೆ ಪ್ರ್ಯಾಂಕ್ ಮಾಡ್ತಾನೆ.
ಅಯ್ಯೋ ಇಲ್ಲ,
ಛೀ.
ಅವಳು ಕೊಟ್ಟು ಬಿಟ್ಟಿದ್ ನನಗೆ ತೋರಿಸ್ತು.
ಕೊಟ್ಟು ಬಿಟ್ಟಿದ್ದಲ್ಲ ಆಂಟಿ ಅದು, ಅವಳಿಗೆ ಅಂತ ನಾನು ಕೊಟ್ಟಿದ್ದೇ ಇಲ್ಲ ಅದು.
ಹಲೋ, ನಾನೇ.
ನನಗೆ ಅಂತ ತಗೊಂಡು ಅವಳು ಇಟ್ಕೊಂಬಿಟ್ಲಾ?
ಹೌದು ಆಂಟಿ, ನಾನು ನಮ್ಮ ಮಮ್ಮಿ ಸ್ಥಾನದಲ್ಲಿರೋ ಅವ್ರು ಕೊಡಬೇಕು.
ಓ ಹೌದಮ್ಮ, ಕರೆಕ್ಟು. ನೀವಿಬ್ರು ಲವ್ ಸ್ಟೋರಿಗೆ ನಾನೇ ಅಡ್ಡ ಆಗಂಗಿದ್ರೆ ನಾನು ಹೋಗ್ತೀನಿ ಹೇಳ್ರಿ.
ನಿನ್ಗೆ ಇದಕ್ಕೆ ಲಿಂಕೇ ಇಲ್ಲ, ಇನ್ನು ಬೌಂಡ್ರಿನೂ ದಾಟಕ್ಕಾಗಲ್ಲ ಆಯ್ತಾ? ಹೋಗ್,
ಆಯ್ತು ಬಿಡಪ್ಪ ತಂದೆ.
ವಿಷಯದಲ್ಲಿ ಎಲ್ಲೆಲ್ಲಿ ಹೋಗಿದ್ರಿ ನೀವು?
ಇವ್ರ ಆಂಟಿ ಎಲ್ಲರಿಗೂ ಹೋಗ್ಬೇಕಂದ್ರೆ ಕರ್ಕೊಂಡು ನನ್ನ ಕೈ ಕಾಲು ನೋವು ಬರ್ತೈತೆ.
ಎಲ್ಲೆಲ್ಲಿ ಕರ್ಕೊಂಡು ಹೋಗಿದ್ದೆ?
ಓ ಏನೇನು ಹಾಳು ಮಾಡ್ಬಿಟ್ಟಿದ್ದೀನಿ ಅವನ್ನ.
ಪಿಕ್ಚರ್ಗಳು ಹೋಗಿದ್ರಲ್ಲ.
ಪಿಕ್ಚರ್ಗೆ ಹೋಗಿದ್ವಿ.
ದಾದಾ ಯಾರ್ ಗೊತ್ತಾ?
ಗೊತ್ತು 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 ಗೊತ್ತು.
ದಾದಾ ಸ್ವ್ಯಾಗ್ ಗೊತ್ತಾ?
ಸರಿ ಆಂಟಿ,
ಮಲ್ಕೊಂತೀರಾ, ಎದ್ದೋಗ್ತೀರಾ, ಏನ್ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ.
ಟೈಮ್ ನಾಳೆ ಬರೀ 2 ಅವರ್ ಟೈಮ್ ಇರೋದು ನಮಗೆ. ಸೊ ಅಷ್ಟೇ ಗೈಸ್, ಇದಾಗಿತ್ತು ಈ ದಿನದ ನನ್ನ journey. And hope you like the video. ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ವಿಡಿಯೋನ. ಆ್ಯಂಡ್ it was ತುಂಬ ಅಂದರೆ ನನಗೊಂದು ಆಸೆ ಇತ್ತು ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡಬೇಕು ಅಂತ. ಏನಾಯಿತು, ಏನಾಗ್ತಾಯಿತ್ತೋ ಗೊತ್ತಾಗ್ತಾಯಿಲ್ಲ ನನಗೆ. ಯಾರು ಕಣ್ಣು ಬೀಳ್ತಾಯಿತ್ತೋ, ಏನು ಹೇಳೋದು ಎಲ್ಲ ಮನಸ್ಥಿತಿನೇ ಚೇಂಜ್ ಆಗಿಬಿಡೈತೆ ಎಲ್ರದ್ದು. It's okay, but ಒಳ್ಳೆ ದಿನ ಬರುತ್ತೆ, ಒಂದು ದಿವಸ ಬರುತ್ತೆ. ಅಲ್ಲಿವರೆಗೂ ಪೇಷನ್ಸಿಂದ ಕಾಯಬೇಕು. Hope you like the video. Video ಇಷ್ಟ ಆಗಿದ್ರೆ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋಲಿ ಸಿಗೋರ್ಗು ಹೇಳೋಕ್ಕಾಗೋದಿಷ್ಟೇ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ. ಹಾಗೆ ಇನ್ನೊಂದು ಹೇಳಬೇಕಾಗಿತ್ತು, ನನ್ನ ಬರ್ಡೇಗೆ ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ ಕಮೆಂಟ್ಸಲ್ಲಿ, ಇನ್ಸ್ಟಾಗ್ರಾಮ್ ಕಮೆಂಟ್ಸಲ್ಲಿ ಮೆಸೇಜ್ ಮಾಡಿ ವಿಶ್ ಮಾಡಿರೋ ಎಲ್ಲ ನನ್ನ ಆಡಿಯನ್ಸ್ಗೂ, ಎಲ್ಲ ನನ್ನ ಗುರುತು ಹಿಡಿಯೋ ಜನರಿಗೂ ನನ್ನ ಕಡೆಯಿಂದ ತುಂಬ thanks. ಯಾಕಂದರೆ ನಾನು ಸ್ಟೋರಿ ಹಾಕ್ತಾ ಹೋದರೆ ಮೆಸೇಜ್ ಲಿಸ್ಟ್ಗಳು ತುಂಬ ದೊಡ್ಡದಾಗಿದೆ, ಪ್ರತಿಯೊಬ್ಬರಿಗೂ ಹಾಕ್ಲೇಬೇಕು, ಇಲ್ಲಾಂದರೆ ಅದು ನೀತಿ ನ್ಯಾಯವಾಗಿ ಅದು ಮಾಡ್ದಂಗಿರಲ್ಲ. ಅದಕ್ಕೆ ನಾನು ಎಲ್ರಿಗೂ ರಿಪ್ಲೈ ಮಾಡೋಕ್ಕೆ ಅಂತ ಟ್ರೈ ಮಾಡಿದ್ದೀನಿ. ನಮ್ಮ ಆಡಿಯನ್ಸ್ ಲೆಕ್ಕ ತುಂಬ ನಿಮ್ಮ ಸಪೋರ್ಟ್ ಕೊಡ್ತಾ ಇರೋ ಲೆಕ್ಕ ತುಂಬ ಜಾಸ್ತಿ ಇರೋದಕ್ಕೆ ಇನ್ಸ್ಟಾಗ್ರಾಮಲ್ಲಿ ಎಲ್ರಿಗೂ ರಿಪ್ಲೈ ಮಾಡ್ಲಿಕ್ಕೆ ಆಗಿಲ್ಲ, ಆದಷ್ಟು ನನಗೆ ರಿಪ್ಲೈ ಮಾಡಿದ್ದೀನಿ. ಸೊ ಅದಕ್ಕೆ sorry, but thank you very much. ತುಂಬ ಖುಷಿ ಆಯಿತು ನಿಮ್ಮ ಮೆಸೇಜ್ಗಳನ್ನೆಲ್ಲ ನೋಡಿ. ಸಿಗೋಣ.